ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಬರ್ರಿ ಇವತ್ತು stock market related top ನ್ಯೂಸ್ಗಳು ಯಾವ್ಯಾವ ಅಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ಸೆನ್ಸೆಕ್ಸ್ 0.16% ಬಿದ್ದೈತಿ. ನಿಫ್ಟಿ ನೋಡ್ಬೋದು, ನಿಫ್ಟಿನೂ 0.16% ಬಿದ್ದೈತ್ರಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು, 1.08% ಏರೈತಿ. ಅಂದ್ರೆ ಬ್ಯಾಂಕ್ ನಿಫ್ಟಿ ಏರೈತ್ರಿ ಮತ್ತು ನಿಫ್ಟಿ ಸೆನ್ಸೆಕ್ಸ್ ಬಿದ್ದೈತಿ. ಯಾಕೆ ಹಿಂಗಾತಂದ್ರೆ ವೀಕ್ಷಕರೇ, ಸೆನ್ಸೆಕ್ಸ್ ನಿಫ್ಟಿ ಯಾಕಿರಿಲ್ಲ ಅಂದ್ರೆ ಸೆನ್ಸೆಕ್ಸ್ ನಿಫ್ಟಿಗ ಈಗ ಒಂದು ಅಂಜಿಕೆ ಐತಿ. ಏನಂತಂದ್ರೆ ಇವತ್ತು ರಾತ್ರಿ ಅಂದ್ರೆ 18 ತಾರೀಕು ರಾತ್ರಿ, ಅಂದ್ರೆ USAದ 18 ತಾರೀಕು ಬೆಳಿಗ್ಗೆ US Fed meeting ಐತ್ರಿ. ಚೇರ್ಮನ್ ಅವ್ರ ಮಾತಾಡೋರು ಇದಾರ. ಅವ್ರ ಚೇರ್ಮನ್ ಇದಾರಲ್ಲ ರೀ ಪವೆಲ್ ಅವ್ರ ಏನ್ರಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾರಂತ ಅನುಮಾನ ಐತಿ. ಮೊದ್ಲ ಅಂದಿರವ್ರ, ಒಂದ್ ತಿಂಗಳ ಹಿಂದೆ ಅಂದಿರವ್ರ ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋದು ಟೈಮ್ ಬಂದೈತಂತ. ಅವ್ರ ಅಂದಿದ ಕಾರಣ ನೋಡಿರ್ಬೋದ ಮಾರ್ಕೆಟ್ ಎಷ್ಟು ಏರಿತಂತ. ಅದ ಕಾರಣ ವೀಕ್ಷಕರು, ಇವತ್ತು ಮಾರ್ಕೆಟಿಗೆ ಮತ್ತೆ ಅನುಮಾನ ಐತಿ, ಫೆಡ್ ಚೇರ್ಮನ್ ಆದ ಪವೆಲ್ ಅವ್ರ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾರಂತ 25 ಬೇಸಿಸ್ ಪಾಯಿಂಟ್. ಒಬ್ರವ್ರು 50 ಬೇಸಿಸ್ ಪಾಯಿಂಟ್ ಅನ್ನತ್ತಾರ. 25 ಬೇಸಿಸ್ ಪಾಯಿಂಟ್ ಏನ್ರಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ರ ಮಾರ್ಕೆಟ್ಗೆ ಚಲೋ ರೀ ವೀಕ್ಷಕರೇ. ಮತ್ತು ವೀಕ್ಷಕರೇ, ಏನ್ರಿ ಫೆಡ್ ಚೇರ್ಮನ್ ಆದ ಪವೆಲ್ ಅವ್ರ ಏನ್ರಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಲಿಲ್ಲ, ಈಗ ಎಲ್ಲಿ ತಲ್ಲೇ ಇಟ್ರ ಅಥವಾ ಹೆಚ್ಚು ಮಾಡಿರ ಅಂತಂದ್ರೆ ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ, ಮಾರ್ಕೆಟ್ ಬೀಳೋ ಚಾನ್ಸಸ್ ಭಾಳ ಐತಿ. ಮತ್ತು ವೀಕ್ಷಕರೇ, ನಾವು ಹಿಸ್ಟ್ರಿಯನ್ನ ನೋಡಿದ್ರ US Fed rate cut ಮಾಡ್ರಿ USದವ್ರ, ನಮ್ದು ಇಂಡಿಯನ್ ಮಾರ್ಕೆಟ್ ಹೆಚ್ಚು ರಿಟರ್ನ್ ಕೊಟ್ಟೈತ್ರಿ. ಆದ ಕಾರಣ ವೀಕ್ಷಕರೇ, ಇವತ್ತು ರಾತ್ರಿ ಭಾಳ ಕ್ರೂಷಲ್ ಆಗೋದೈತಿ ಎಲ್ಲ ಇನ್ವೆಸ್ಟರ್ಸ್ಗೆ, ಟ್ರೇಡರ್ಸ್ಗೆ ಸ್ಟಾಕ್ ಮಾರ್ಕೆಟ್ನಾಗ. ಅನಾನ ಹೇಳ್ತೀವಿ, ಓವರ್ ನೈಟ್ ಪೊಸಿಷನನ್ನು ತೊಗೊಬೇಡ್ರಿ. US ಮಾರ್ಕೆಟನ್ನು ನಮ್ಮ ಇಂಡಿಯನ್ ಮಾರ್ಕೆಟ್ ಭಾಳ ಫಾಲೋ ಮಾಡ್ತೈತಿ. ಮತ್ತು ಹಿಂಗೆ USನಾಗ ಹಿಂಗೆಲ್ಲ ಇವೆಂಟ್ ಇರ್ತಾವಲ್ಲ ರೀ, ಅದ್ರಲ್ಲಿ ದೊಡ್ಡ ಪೆಟ್ಟು ಬೀಳೋದಿರ್ತೈತಿ. ಅನಾನ ವೀಕ್ಷಕರೇ, ನೀವು ಆಪ್ಷನ್ ಟ್ರೇಡಿಂಗ್ ಅದು ಮಾಡ್ತಿದ್ರು ಓವರ್ ನೈಟನ್ನು ಯಾವಾಗನೂ ಹೋಲ್ಡ್ ಮಾಡಬೇಡ್ರಿ. ಈಗ ನೋಡ್ರಿ ವೀಕ್ಷಕರೇ, ಹೇಳಿನ ನಿಮಗೆ ಯಾವಾಗ ಯಾವಾಗ US Fed interest rate cut ಮಾಡೈತಿ ಅವಾಗ ನಮ್ಮ ಮಾರ್ಕೆಟ್ ಮ್ಯಾಸಿವ್ ರಿಟರ್ನ್ ಕೊಟ್ಟೈತಿ. ಅದ ಕಾರಣ ಏನ್ರಿ ಈಗ US Fed chairman ಅವ್ರು ಇವತ್ತು ರಾತ್ರಿ ಏನ್ರಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ರೆ ನಮ್ಮ ಇಂಡಿಯನ್ stock market ಮತ್ತೆ ಏರೋ ಚಾನ್ಸಸ್ ಭಾಳ ಐತಿ. ಅಥವಾ ಏನ್ರಿ ಹೆಚ್ಚು ಮಾಡಲಿಲ್ಲ, ಎಲ್ಲಿ ತಲ್ಲೇ ಇಟ್ರೆ ಅದೊಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂದ್ರೆ ಈಗ ಎಲ್ಲಾರ್ಗು ಕಟ್ ಮಾಡ್ತಾರಂತ ಅನ್ಸೈತಿ. ಮತ್ತು ಅವ್ರು ಒಂದು ತಿಂಗಳ ಹಿಂದಿನ ಸ್ಪೀಚ್ನಾಗೂ ಹೇಳ್ಯಾರ ಈಗ ಟೈಮ್ ಬಂದೈತಿ ಅಂತ. ಅಂದ್ರೂ ಮಾಡಲಿಲ್ಲ ಅಂದ್ರೆ ಅದೊಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಮತ್ತು ವೀಕ್ಷಕರೇ, US Fed chairman ಅವ್ರ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ರನು ಎದಕ್ಕೆ ಮಾಡಿರಂತ ಒಂದು ಚಲೋ ರೀಸನ್ ಇದ್ರೆ ಚಲೋ ರೀ. ಏನ್ರಿ ಕೆಟ್ಟ ರೀಸನ್, ರಿಸೆಷನ್ ಸಂಬಂಧ ನಾವು ಮಾಡೇವಿ ಹಂಗದು ಅಂದ್ರೆ ಅದು ಮತ್ತೆ ನೆಗೆಟಿವ್ ಆಗ್ತೈತಿ. ವೀಕ್ಷಕರೇ, ಅನಾನ ಇವೆಲ್ಲ ಶಾರ್ಟ್ ಟರ್ಮ್ ಇಫೆಕ್ಟ್ ಬೀಳ್ತಾವ್ರಿ ನಮ್ಮ ಮಾರ್ಕೆಟಿಗೆ. ನಿಮ್ಮ ಸ್ಟಾಕ್ ಚಲೋ ಐತೆ, ನಿಮ್ಮ ಸ್ಟಾಕದ ಫಂಡಾಮೆಂಟಲ್ ಚಲೋ ಇದ್ರೆ ಯಾವ ಫೆಡ್ದವ್ರು ಏನು ಬೇಕಾದ್ ಮಾಡಲಿ, ಹೆಚ್ಚ ಏನ ಪೆಟ್ಟು ಬೀಳಂಗಿಲ್ಲ. ಇವು ಶಾರ್ಟ್ ಟರ್ಮ್ನಾಗ ಏರಿಕೆ ಇಳಿತಾ ಇರ್ತಾವ ಅಷ್ಟೇ ರೀ ವೀಕ್ಷಕರೇ. ವೀಕ್ಷಕರೇ, ಮತ್ತು ಇವ ಸಾಲ ಇರೋ ಕಂಪ್ನಿಗೊಳಗೆ ಭಾಳ ತ್ರಾಸ ಆಗ್ತೈತಿ ಹಿಂಗೆ ಇಂಟ್ರೆಸ್ಟ್ ರೇಟ್ ಹೈ ಆಗೋದ ಕಡಿಮೆ ಆಗೋದ. ಸಾಲ ಇಲ್ದಿದ್ದ ಕಂಪ್ನಿಗೇನು ಅಷ್ಟೇನು ಪೆಟ್ಟು ಬೀಳಂಗಿಲ್ಲ. ಮತ್ತು ಇದೇನ್ರಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ಯಾರ ಚಲೋ ಹಿಂಗೆ ಫಾರಿನ್ನಾಗ ಕೆಲಸ ಮಾಡ್ತಾವಲ್ಲ ರೀ ನಮ್ಮ ಇಂಡಿಯನ್ ಕಂಪ್ನಿಗಳ, ಟಾಟಾ ಎಲೆಕ್ಸಿ ಅಂತ ಎಲ್ಲ ಕಂಪ್ನಿಗೊಳಗೆ ಒಂದು ಚಲೋ ಲಾಭ ಆಗ್ತೈತಿ. ವೀಕ್ಷಕರೇ, ಬರ್ರಿ ಈಗ ನಾವು ನಿಫ್ಟಿಗೆ ಏನಾರ ನಿಫ್ಟಿ ಲೂಸರನ್ನ ನೋಡೋಣ. ನೋಡ್ರಿ ವೀಕ್ಷಕರೇ, ನಿಫ್ಟಿಗೆ ಏನಾರ ಶ್ರೀರಾಮ್ ಫೈನಾನ್ಸ್ 4.22% ಏರೈತಿ, ಬಜಾಜ್ ಫೈನಾನ್ಸ್ 3.36% ಏರೈತಿ, ಬಜಾಜ್ ಫಿನ್ಸರ್ವ್ 1.76% ಏರೈತಿ, ನೆಸ್ಲೆ ಇಂಡಿಯಾ 1.72% ಏರೈತಿ, HDFC bank 1.45% ಏರೈತಿ. HDFC bank ಏರಿದ ಕಾರಣ ಇವತ್ತು ಬ್ಯಾಂಕ್ ನಿಫ್ಟಿ 1% ಸುಮಾರು ಏರೈತಿ. ಬರ್ರಿ ವೀಕ್ಷಕರೇ, ಇವಾಗ ಟಾಪ್ ಲೂಸರ್ ನೋಡೋಣ. ಟಾಪ್ ಲೂಸರ್ ನೋಡ್ರಿ, TCS 3.50% ಬಿದ್ದೈತಿ, ಇನ್ಫೋಸಿಸ್ 3.08% ಬಿದ್ದೈತಿ, HCL tech 3.07% ಬಿದ್ದೈತಿ. ಟೆಕ್ ಮಹೇಂದ್ರ 2.83% ಬಿದ್ದೈತಿ ಮತ್ತು ವಿಪ್ರೋ 2.57% ಬಿದ್ದೈತಿ. ವೀಕ್ಷಕರೇ, ನೋಡ್ಬೋದ, ಟಾಪ್ ಲೂಸರ್ನಾಗ ಎಲ್ಲ ಆಲ್ಮೋಸ್ಟ್ ಐಟಿನ ಇದಾವ. ಯಾಕಂದ್ರೆ IT ಹೆಚ್ಚ ಬೇರೆ ದೇಶನಾಗ ಕೆಲಸ ಮಾಡ್ತಾವ್ರಿ. ಸ್ಪೀಚ್ ಐತ್ಲ ರೀ ಫೆಡ್ ಚೇರ್ಮನ್ ಅವ್ರದ್ದು, ಅದ ಕಾರಣ ವೀಕ್ಷಕರೇ ಅವ್ರದ್ದು ಹೆಂಗೆ ಏನು ಡಿಸಿಷನ್ ತಗೋತಾರ ಅಂತ ಅಂಜಿಕಿಲೆ ಇವತ್ತೆಲ್ಲ ಬಿದ್ದಾವ. ಈಗ ಬಾರಿ FIDIs activity ನೋಡೋಣ. ಇವತ್ತು FIIs ನೋಡ್ರಿ, ಇವತ್ತು ಬಾಯಿಂಗ್ ಮಾಡ್ಯಾರ 1153 ಕೋಟಿ ಮತ್ತು DISನು ಬಾಯಿಂಗ್ ಮಾಡ್ಯಾರ 152 ಕೋಟಿ. ಇಬ್ಬರು ಬಾಯಿಂಗ್ ಮಾಡ್ಯಾರ, DIs buying ಮಾಡ್ಯಾರ, FIIs buying ಮಾಡ್ಯಾರ. ಮತ್ತು ವೀಕ್ಷಕರೇ, ಬರ್ರಿ ಇವತ್ತು ನೋಡೋಣ ಬೀಳೋ ಸ್ಟಾಕ್ಗಳ ಸಂಖ್ಯೆ, ಇರೋ ಸ್ಟಾಕ್ಗಳ ಸಂಖ್ಯೆ ಎಷ್ಟಿದ್ದು ಅಂತ. ನೋಡ್ರಿ, ಇವತ್ತು 1840 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 962 ಸ್ಟಾಕ್ಗಳು ಏರತ್ತಿದ್ದು. ಅಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚಿತ್ತು ಏರೋಕ್ಕಿಂತ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇವತ್ತು ರಾತ್ರಿ ನೋಡ್ಬೇಕು ಫೆಡ್ ಚೇರ್ಮನ್ ಏನು ಸ್ಪೀಚ್ ಕೊಡ್ತಾರಂತ. ಅದು ನೋಡಿ ನಾ ಇನ್ನು ನಾಳೆ ಒಂದು ಡೀಟೇಲ್ದಾಗ ವಿಡಿಯೋ ಮಾಡ್ತೇನೆ. ನಮ್ಮ ಮಾರ್ಕೆಟಿಗೆ ಹೆಂಗೆ ಪೆಟ್ಟು ಬೀಳ್ಬೋದು ಏನಂತೆಲ್ಲ ನಾವು ಹತ್ತಿರದ ಪ್ರಾನ್ಸ್ ಆ್ಯಂಡ್ ಕಾನ್ಸ್ ಎಲ್ಲ ನೋಡೋಣ ಆ ವಿಡಿಯೋಗಳ್ನಾಗ. ಈಗ ನಂದೇನಂತಂದ್ರೆ ಮೇನ್ ಚಲೋ ಕಂಪ್ನಿಗಳನ್ನು ತೋರಿ, ಚಲೋ ಬಿಸ್ನೆಸ್ ಇದ್ದಿದ್ದು ಕಂಪ್ನಿ ತೋರಿ, ಚಲೋ ಫಂಡಮೆಂಟಲ್ ಇದ್ದಿದ್ದು ಕಂಪ್ನಿಯನ್ನು ತೋರಿ. ಇವೇನು ಶಾರ್ಟ್ ಟರ್ಮ್ನಾಗ ಏರಿಳಿತ ಆಗ್ತಿರ್ತಾವ ನಮ್ಮ stock market. ತಿಳಿತ್ರಿ? ಇಷ್ಟೇ ಐತಿ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.